ಹಾಯ್ ಹಲೋ ನಮಸ್ತೆ ಮಾತೆರೆಗ್ಲ. ಏಪಲ ಒಂಜಿ ಲೆಕ್ಕಂತಿನ ಬ್ರೇಕ್ಫಾಸ್ಟ್ ತಿಂದದ ಬೋರ್ ಆದಿತ್ತಂಡ ಯಾನ್ ಇನಿ ನಿಕಲ್ನೊಟ್ಟಿಗೆ ಒಂಜಿ ಸ್ಪೆಷಲ್ ಅಂಚಿನ ಸ್ಯಾಂಡ್ವಿಚ್ ದ ರೆಸಿಪಿನ ಶೇರ್ ಮಲ್ತೊಂದುಲ್ಲೆ. Welcome to Mr and Mrs Tasty Treats. ಫಸ್ಟಿಗೆ ಯಾನ್ ಮುಲ್ಪ sandwich ಮಲ್ಪೆರೆಗ್ ಒಂಜಿ 500 ಗ್ರಾಮ್ ದಾತ್ ಕರ್ಡ್ ಗೆತೊನೊಂದುಲ್ಲೆ. ಈ ಕರ್ಡನ್ ಯಾನ್ ಮುಲ್ಪ ಒಂಜಿ ಕುಂಟುಗು ಪಾರ್ದ್ ಐಟ್ ಇತ್ತಿನ ಎಕ್ಸ್ಟ್ರಾ ನೀರ್ ದಾದುಂಡು ತೂಲೆ ಅವೆನ್ ಮಾತ ಸ್ಕ್ವೀಸ್ ಮಲ್ತುದು ಗೆತೊನೊಂದುಲ್ಲೆ. ಉಂದು ನಿಕಲೆಗ್ ಕಾಂಡೆ ಮಲ್ಪೆರೆ ಇತ್ತುಂಡ ಈ ಪ್ರೊಸೀಜರ್ ನಿಕುಲು ರಾತ್ರೆಗ್ ಮಲ್ತುದು ದೀವೊಲಿ. ಕಾಂಡೆ ನಿಕಲೆ ಮಲ್ಪೆರೆಗ್ ಸುಲಭಲ ಆಪುಂಡು ಬೊಕ ಟೈಮ್ಲ ಚೂರು ಒರಿಯುಂಡು. ಇಜಿಂಡ ಕಾಂಡೆ ಬೇಲೆ ಮಾತ ಪೋರೆ ಇತ್ತುಂಡ ಮಸ್ತ್ ಲೇಟ್ ಆಪುಂಡು ಮಲ್ಪೆರೆ. ಐಕೋಸ್ಕರ ಉಂದೇನೆ ನಮ ಕರ್ಡ್ನ್ ರಾತ್ರೆಡ್ ಒಂಜಿ ಟೈಟ್ ಕುಂಟು ಕಟುದು ದೀಂಡ ಐಟ್ ಇತ್ತಿನ ನೀರ್ ಮಾತ ಕಾಂಡೆ ಆನಗ ಪೋದಿಪ್ಪುಂಡು. ಬೊಕ ಯಾನ್ ಮುಲ್ಪ ಒಂಜಿ ಆಜಿ ರೆಡ್ ಚಿಲ್ಲಿ ಗೆತಂದೆ ಅವೆನ್ ಯಾನ್ ಮುಲ್ಪ ಒಂಜಿ 15 ನಿಮಿಷದಾತ್ ನೆನೆತುದು ದೀವೊಂದುಲ್ಲೆ. ಉಂದು ನೆನೆತುದು ಆಯ್ನೆರ್ದ್ ಬೊಕ್ಕ ಯಾನ್ ಮುಲ್ಪ ಒಂಜಿ ಮಿಕ್ಸಿ ಜಾರ್ ಗೆತಂದೆ. ಮಿಕ್ಸಿ ಜಾರ್ಗ್ ಮುಲ್ಪ ಒಂಜಿ 10 15 ಬೆಳ್ಳುಳ್ಳಿ ಗೆತಂದೆ. ಉಂದು ಎಲ್ಯೆಲ್ಯ ಬೆಳ್ಳುಳ್ಳಿ ಅಂಚಾದ್ ಯಾನ್ ಮುಲ್ಪ ಒಂಚೂರು ಜಾಸ್ತಿ ಪಾಡ್ಯೆ. ಮಲ್ಲ ಮಲ್ಲ ಬೆಳ್ಳುಳ್ಳಿ ಇತ್ತುಂಡ ಒಂಜಿ 5-6 ಪಾಡೊಲಿ. ಬೊಕ ಮುಲ್ಪ ನೆನೆ ದೀತಿನ ರೆಡ್ ಚಿಲ್ಲಿನ್ ಯಾನ್ ಮುಲ್ಪ ಪೇಸ್ಟ್ ಮಲ್ತುದು ಗೆತೊನೊಂದುಲ್ಲೆ. ಅವು ಪೇಸ್ಟ್ ಮಲ್ತ್ ರೆಡಿ ಆಯ್ನೆರ್ದ್ ಬೊಕ್ಕ ಮುಲ್ಪ ಯಾನ್ ಒಂಜಿ ಸ್ವೀಟ್ ಕಾರ್ನ್ ಗೆತಂದೆ. ಆ ಸ್ವೀಟ್ ಕಾರ್ನ್ ಬೇಯ್ಪಾದ್ ಗೆತೊನೊಂದುಲ್ಲೆ. ಅವು ಬೇಯೊಂದುಪ್ಪಡ್ ಸೈಡ್ ಮುಲ್ಪ ಯಾನ್ ಸ್ಯಾಂಡ್ವಿಚ್ಗ್ ದಾದ ಮಾತ ವೆಜಿಟೇಬಲ್ಸ್ ಬೋಡ್ತುಲೆ ಅವೆನ್ ಮಾತ ಕಟ್ ಮಲ್ತುದು ಗೆತಂದೆ. ಮುಲ್ಪ ಸ್ಕ್ವೀಸ್ ಮಲ್ದಿನ ಕರ್ಡ್ ಐಕ್ ಯಾನ್ ಮುಲ್ಪ ಒಂಜಿ ಕ್ಯಾಪ್ಸಿಕಮ್ ಬೊಕ ಒಂಜಿ ಕ್ಯಾರೆಟ್ ಬೊಕ್ಕ ಒಂಜಿ ನೀರುಳ್ಳಿ ಉಂದೆನ್ ಮಾತ ಯಾನ್ ಎಲ್ಯ ಎಲ್ಯ ಕಟ್ ಮಲ್ತ್ ಗೆತಂದು ಪಾಡೊಂದುಲ್ಲೆ. ಬೊಕ ಒಂಚೂರು ಕೊತ್ತಂಬರಿ ಸೊಪ್ಪು ಬೊಕ್ಕ ನಿಕಲೆ ಖಾರಗ್ ತಕ್ಕ ಕಾಯಿ ಮುಂಚಿ ಬೊಕ್ಕ ಬಾಯ್ಲ್ ಮಲ್ದಿತ್ತಿನ ಸ್ವೀಟ್ ಕಾರ್ನ್ ಬೊಕ ನಮ ಗ್ರೈಂಡ್ ಮಲ್ದಿನ ರೆಡ್ ಚಿಲ್ಲಿ ಬೊಕ ಗಾರ್ಲಿಕ್ ದ ಪೇಸ್ಟ್ ಬೊಕ ಯಾನ್ ಮುಲ್ಪ ಒಂಜಿ ಚಮಚದಾತ್ ಒರಿಗ್ಯಾನೊ ಪಾಡೊಂದುಲ್ಲೆ. ಬೊಕ್ಕ ರುಚಿಗ್ ತಕ್ಕ ಮುಲ್ಪ ಚೂರು ಉಪ್ಪು ಉಂದೆನ್ ಮಾತ ಪಾರ್ದ್ ನಮ ಲಾಯ್ಕ್ ಮಲ್ತುದು ಮಿಕ್ಸ್ ಮಲ್ತುದು ಗೆತೊನೊಡು. ಐರ್ದೊಕ್ಕ ಯಾನ್ ಮುಲ್ಪ ಸ್ಲೈಸ್ ಬ್ರೆಡ್ ಗೆತಂದೆ. ಈ ಬ್ರೆಡ್ಗ್ ನಮ ರೆಡಿ ಮಲ್ದಿತ್ತಿನ ಸ್ಟಫಿಂಗ್ ದಾದ ಉಂಡು ತೂಲೆ ಅವೆನ್ ಲಾಯ್ಕ್ ಮಲ್ತುದು ಸ್ಪ್ರೆಡ್ ಮಲ್ತುದು ಗೆತೊನೊಡು. ಅವು ಫುಲ್ಲು ಬ್ರೆಡ್ಗ್ ಬರ್ಪುಲೆಕ ತೂವೊಡು. ಅಂಚ ಯಾನ್ ಮುಲ್ಪ ಮಾತ ರೆಡಿ ಮಲ್ತುದು ಗೆತೊನೊಂದುಲ್ಲೆ. ನಿಕಲೆಗ್ ಏತ್ ಬೋಡು ಆತ್ ಪಾರ್ದ್ ರೆಡಿ ಮಲ್ತುದು ಗೆತನ್ಲೆ. ಗೆತಂದು ಆಯ್ನೆರ್ದ್ ಬೊಕ್ಕ ಆ ಬ್ರೆಡ್ ದ ಮಿತ್ತ್ ಕುಡೊಂಜಿ ಬ್ರೆಡ್ ದೀದ್ ನಮ ಉಂದೆನ್ ಒಂಚೂರು ರೋಸ್ಟ್ ಮಲ್ಪೆರೆ ಉಂಡು.
ಯಾನ್ ಮುಲ್ಪ ಒಂಜಿ ಪ್ಯಾನ್ ಗೆತಂದೆ. ಪ್ಯಾನ್ಗ್ ಮುಲ್ಪ ಒಂಚೂರು ಬಟರ್ ಪಾಡಿಯೆ. ಬಟರ್ ಮುಲ್ಪ ಒಂಚೂರು ಮೆಲ್ಟ್ ಆವೊಡು. ಮೆಲ್ಟ್ ಆಯಿನೆರ್ದ್ ಬೊಕ್ಕ ನಮ ರೆಡಿ ಮಲ್ದಿತ್ತಿನ ಬ್ರೆಡ್ ದಾದ ಉಪ್ಪುಂಡು ಅವೆನ್ ಒಂಚೂರು ಫ್ರೈ ಮಲ್ತ್ ಗೆತೊನೊಂದುಲ್ಲೆ. Then ನಮ ರಡ್ಡ್ ಸೈಡ್ಲ ಫ್ರೈ ಮಲ್ತ್ ಗೆತೊನೊಡು. ಕಲರ್ ಒಂಚೂರು ಚೇಂಜ್ ಆವೊಡು. ಅದ ಮುಟ್ಟ ನಮ ಒಂಚೂರು ಲೈಕ್ ಮಲ್ತುದು ಫ್ರೈ ಮಲ್ತ್ ಗೆತೊನೊಂದುಲ್ಲೆ. ತೂವೊಂದಿಪ್ಪರ್ ನಿಕುಲು ಉಂದು ಏತ್ ಸುಲಭ ಉಂಡು ಮಲ್ಪೆರೆಗ್. ಬೊಕ ಉಂದೆತೊಟ್ಟಿಗೆ ಸರ್ವ್ ಮಲ್ಪುವೆ ಯಾನ್ ಸಾಸ್ ಪಾಡ್ದ್ ಬಾರಿ ಶೋಕ್ ಆಪುಂಡು. ನಿಕುಲ್ಲ ಟ್ರೈ ಮಲ್ಪುಲೆ, ಕಮೆಂಟ್ಸ್ ಪನ್ಲೆ ಎಂಚಾತುಂಡು ಪಂದ್. ನೆಕ್ಸ್ಟ್ ವೀಡಿಯೋ ತಿಕ್ಕುವೆ. ಬಾಯ್.